ಏ ಬಾರ ಇಲ್ಲಿ. ಊರಿಂದ ನಮ್ ಗಿರ್ಜಾರ್ ತಂಗಿ ಬಂದಾಳ, ನೀನು ದಗದ ಹಚ್ಚಕ್ ಹೋಗ್ಬೇಡ. ಗಿರ್ಜಾಗ ಏನ್ರ ದಗದ ಹಚ್ಚಿದ್ರ ಮತ್ ಊರು ಹೋಗಿ ಅಕ್ಕಾಗ ದಗದ ಭಾಳ ಸರ ಮನ್ಯಾಗ ತಿಳ್ಕೊತಾರ. ಏನ್ರ ದಗದಿದ್ರ ನೀನ ಮಾಡಿ ಮಾಡಿ ಮುಗ್ಸುದ್ ಬಾ. ಆ ಹುಡುಗಿ ಒಂದ್ 4 ದಿನ ಇರ್ತಾಳ ಅದಕ್ಕಾಗಿ.
ನನಗೇನ್ ತಿಳಿಯಂಗಿಲ್ಲೇನ್ರಿ? ಊರಿಗೆ ಅಂತ 4 ದಿನ ಬಂದಾಳ, ಆಕಿ ಹೆಂಗ್ ದಗದ ಹಚ್ತಿದ್ದೆ ನಾನು? ಎಲ್ಲ ನಾ ಮಾಡ್ತೀನಿ ತಗೋರಿ.
ಗಿರ್ಜಾಗ ಏನು ದಗದ ಹಚ್ಲಿಕ್ಕಂದ್ರ ಆಕಿ ತಮ್ಮ ಮನೆ ಹೋಗಿ ಅಕ್ಕಾಗ ಏನೂ ದಗದ ಹಚ್ಚೋದಿಲ್ಲ, ಗಂಡ ಮನ್ಯಾಗ ಚಂದ ನೋಡ್ಕೊತಾರ ಅಂತ ಹೇಳಿದ್ರ ಹೆಸರು ಯಾರು ಬರ್ತೈತಿ? ನಂದು ನಿಂದು ಬರ್ತೈತಿ. ಸ್ವಲ್ಪ ನಿಂಗ 4 ದಿನ ತಾಸಾರ ಆಗ್ಲಕ್ರಿ, ಆದ್ರ ಗಿರ್ಜಾಗ ಅವ್ರ ತಂಗಿ ಏನು ದಗದ ಹಚ್ಚಬೇಡ, ಸ್ವಲ್ಪ ಮುಂದೆ ಹಾಕೊಂಡು ಹೋಗ್.
ನೋಡವ ಹೆಂಡತಿ ಮ್ಯಾಗ ಎಷ್ಟ್ ಜೀವ ಅದಾನ. ಇವ್ನ ಮದ್ವೆ ಆಗಂದ್ರ ಒಲ್ ಕಲಿತೀನಿ ನಾ ಅಂದಿ. ಅವ್ನ್ ಮದ್ವೆ ಆದ್ರ ಇಬ್ರು ಒಂದ ಮನಿಗೆ ಆಗ್ತಿದ್ವಿಲ್ಲ.
ಎಷ್ಟ್ ಹೇಳ್ತೀರಿ? ಗಿರ್ಜಾ ನನ್ ತಂಗಿದ್ದಂಗ ಎಲ್ಲಾ ದಗದ ನಾನ ಮಾಡ್ತೀನಿ. ಆತಿಲ್ಲ?
ಸಾಕ್, ನಿನ್ನಂತ ಹೆಂಡತಿ ನನ್ನ ಮನೆಗೆ ನಡ್ಯಾಕ್ ಬಂದಿಲ್ಲ, ನಂದ ಯಾವ್ದೋ ಜನದ ಪುಣ್ಯ. ಎಲ್ಲರಿಗೂ ಸಿಕ್ಕ್ರ ಇಂಥ ಹೆಂಡ್ತಿ ಸಿಗ್ಬೇಕು ನೋಡು. ನವ್ರ ಬರ್ಲೆ.
ಲಘು ಬರೇ, ಹೊರಗೇನು ತಿನ್ನಕ್ ಹೋಗ್ಬೇಡ, ಅಡ್ಗೆ ಮಾಡಿ.
ಯಾಕಕ್ಕ ಮಾಮಾಗ ಇವತ್ತ ಲಗುನ ಬಾ ಅಂದಿ, ಬಿಟ್ಟಿರಕ್ಕ ಆಗುದಿಲ್ಲೇನ? ಏನ್ ಸ್ಪೆಷಲ್ ಅಡ್ಗೆ ಮಾಡಿ ಇವತ್ತ?
ಗಿರ್ಜಾ, ನಿನ್ ತಂಗಿನ ಊರಿಂದ ಬಂದಾಳವ, ಏನ್ರ ರುಚಿ ರುಚಿಯಾಗಿ ಅಡ್ಗೆ ಮಾಡ್ತೀನಿ, ಉಟ್ರು ಕೂಡಿ ಇಲ್ಲೇ ಊಟ ಮಾಡೋಣ. ಅಲ್ಲೇನೋ ಅಡ್ಗೆ ಮಾಡಕ್ ಹೋಗ್ಬೇಡ.
ಅಕ್ಕ, ಅವ್ರಿಬ್ರು ಗಂಡ ಹೆಂಡತಿ ಏನ್ರಿ ಅಡಿಗೆ ಮಾಡ್ಕೋತಿದ್ರು, ಸುಮ್ನೆ ನಾವೇ ಕಡ್ಡೋಗೋನು.
ಲೇ ರಾಣಿ, ಈ ಮನಿಗೆ ನಡ್ಯಾಕ ನೀ ಬರಕಿದ್ದಿ, ನಿನ್ ಬದ್ಲಿ ಅಕ್ಕಿ ಬಂದಾಳ.
ಹೌದಕ್ಕ, ನಿನ್ ಮಾತ ನಾನ್ ಮೊದ್ಲೇ ಕೇಳಲಿಲ್ಲ. ಓದ್ತೀನಿ ಓದ್ತೀನಿ ಅಂತ ಹೇಳಿ ಇಂಥ ಮನಿತನ್ ಮಿಸ್ ಮಾಡ್ಕೊಂಡನ.
ಅದಕ್ಕೆ ಯಾಕೆ ಅಳಳಿ ಮಾಡ್ಕೊಂತೀವ? ಓದಕ್ಕದಿ, ಇದಕ್ಕಿಂತ ಚಲೋ ಮಣ್ತಾನೆ ನಿಂಗೆ ಸಿಗತ್ತೆ.
ಚಲೋ ಮನಿ ಸಿಕ್ತಿತ್ತ, ಇಲ್ಲ ಅನ್ನಂಗಿಲ್ಲ. ಆದ್ರ ಇದ ಮನಿ ಆಗಿತ್ತಂದ್ರ ಅಕ್ಕ ತಂಗಿ ಇಬ್ರು ಒಂದ ಕಡೆ ಇರ್ತಿದ್ವಿ.
ಇವ್ರ ಬುದ್ಧಿನ ಇಷ್ಟ. ಅದೆಲ್ಲ ಬಿಡ್ರಿ, ಉಟ್ರು ಅಡ್ಗೆ ಮಾಡ್ತೀನಿ, ಇಲ್ಲೇ ಊಟ. ಯಮ್ನು, ನಿನ್ನೆಯಿಂದ ನನ್ ಜೋಡಿ ಚಂದಂಗ್ ಮಾತಾಡೋಳಾಗಿ, ರಾತ್ರಿನೂ ತಾಟ್ ಹಚ್ಕೊಡೋಣ್ಲಿಲ್ಲ, ಊಟನೂ ಮಾಡ್ಲಿಲ್ಲ. ಹಿಂಗ್ಯಾಕ್ ಮಾಡಾಕತ್ತಿ? ನನ್ ಜೋಡಿ ಯಾಕೆ ಚಂದ್ ಮಾತಾಡೋಳಾಗಿ?
ಹಂಗೇನಿಲ್ಲ ವೈನಿ, ಮನಿಗೆ ರಾಣಿನೂ ಬಂದಾಳಲ್ಲ, ಸುಮ್ಮನೆ ಒಟ್ರಿಗೆ ಯಾಕೆ ಹೊಯ್ ಮನಸ್ಸು ಹೊಯ್ ಮನಸ್ಸ?
ವೈಮನ್ಸು ಅನ್ನಕ ಇದ್ರಾಗ ಏನಾಯ್ತು? ನಾವ್ ಯಾರ ಹೊರಗಿನವ್ರದ್ವೇನಿ?
ಹೌದು ವೈನಿ, ಹೊರಗಿನವ್ರು ಅದಾರ. ನಿನ್ನಂಗ ಈ ಮಣಿ ನಂದ ತಿಳಿ ಹೊಂದ್ಕೊಂಡು ಹೋಗೋರಿಲ್ಲ. ನನ್ ಹೆಂಡತಿ ಸ್ವಲ್ಪ ಕಟಕ್ ಮನಸ್ಸಿನಕಿನ ಅದಾಳ.
ಯಮ್ನು, ನಾನು ಅದೇ ಹೇಳ್ಬೇಕಂತ ಮಾಡಿದ್ದೆಪ್ಪ, ಮತ್ ಹೇಳಿದ್ರೆ ಎಲ್ಲಿ ಜಗಳಕ್ಕ ಅಂತ ಹೇಳಿ ಸುಮ್ಮಿದ್ದೆ. ಬರೀ ಚುಚ್ಚುಚ್ಚೆ ಮಾತಾಡ್ತಾರ ನನಗ.
ನೋಡು ವೈನಿ, ಅಂತವ್ರ ಮಾತೆಲ್ಲ ನಾವ್ ತಲೆ ಹಾಕೊಂಡ್ ಕೂತ್ರ ನಮ್ಮ ಮನಸ್ಸ ನಮ್ಮ ಬುದ್ಧಿ ಬ್ಯಾರೇನ ಆಕೈತಿ. 2 ದಿನ ಇದ್ದು ಹೋಗಾಕ್ ಬಂದಾಳ ರಾಣಿ, ಅಲ್ಲಿ ತನ ನಾವು ಸುಮ್ಮಿರೋಣಂತ.
ಹೌದಪ್ಪ, ಸುಮ್ನ ಹಿಂದಿನ ಸುದ್ದಿ ಎಲ್ಲ ಮಾತಾಡ್ತಾಳ. ರಾಣಿ ಏನೋ ನಿಮ್ ಮನೇನ್ ಮದುವೆ ಆಗ್ತಿದ್ಲಂತ ಹಿಂಗೆಲ್ಲ ಆ ವಿಚಾರ ಎಲ್ಲ ಈಗ ಯಾಕೆ ಮಾತಾಡ್ಬೇಕಕ್ಕಿ?
ಅವತ್ತ ಹೆಣ್ ಕೇಳಾಕ್ ಮನಿಗ್ ಹೋದ್ರ ದುಡಿಯವ್ರನ್ನ ನಾವ್ಯಾಕ್ ಮದ್ವೆ ಆಗೋಣ ಅಂತ ಹೇಳಿ ಚುಚ್ಚು ಮಾತಾಡಿದ್ರು ವೈನಿ. ಅಂತವ್ರ ಬಗ್ಗೆ ನಾ ಯಾಕೆ ವಿಚಾರ ಮಾಡೋಣ? ಅವ್ರ ಬುದ್ಧಿನ ಅಷ್ಟೇ ಐತಿಗೋ.
ಯಾಕ್ ಮಾವ, ನಿನ್ ಹೆಂಡ್ತಿ ರುಚಿ ರುಚಿಯಾಗಿ ಅಡ್ಗೆ ಮಾಡಿದ್ಲು, ಮನಿಗ್ ಊಟಕ್ಕೆ ಬಂದಿಲ್ಲಲ್ಲ?
ರಾಣಿ, ನಿಮ್ಮ ಅಕ್ಕ ರುಚಿ ರುಚಿ ಅಡಿಗೆ ಮಾಡಿದ್ರು ನನ್ನ ಸಂಬಂಧ ಅಲ್ಲ. ನೀ ಊರಿಗೆ ಬಂದಿಲ್ಲ ಬಾಳ ಸಮಯಾಗ, ನಿನ್ ಸಂಬಂಧ ಮಾಡತ್ ಹೇಳಿದ್. ನೀ ಊಟ ಮಾಡ್ರಿಲ್ಲ?
ಹ್ಞೂ ಮಾವ, ನಂದು ಊಟ ಆಗೈತಿ. ಆದ್ರ ನಾನ್ ನಿನ್ ಹೆಂಡ್ತಾಗಿದ್ದೆ ಅಂದ್ರ ಅವ್ರಕ್ಕೆ ರುಚಿ ರುಚಿಯಾಗಿ ಅಡ್ಗೆ ಮಾಡಿ ನಿನಗ್ ಉಣಿಸ್ತಿದ್ದೆ.
ನೀರ್ ಏನ್ ಮಾಡಿವ? ಹೆಣ್ ಕೇಳಾಕ್ ಮನಿಗ್ ಬಂದ್ರ ಇನ್ನ ಕಲಿತೀನಿ ಅಂದಿ, ಅಟ್ಟಕ್ಕೆ ಬಿಟ್ಟೆವು. ಈಗೇನಾಗೈತಿ, ದೇವ್ರ ಪುಣ್ಯ ಅಂತ ಚಲೋ ಹೆಂಡತಿನ ಸಿಕ್ಕಾಳ, ಚಲೋ ಅಡಿಗೆ ಮಾಡಿ ಹಾಕ್ತಾಳ, ಸಾಕಷ್ಟು.
ಆದ್ರೂ ನಾನ್ ನಿನ್ ಮದ್ವೆ ಆಗಿದೆ ಅಂದ್ರ ನಾನು ನಮ್ಮ ಅಕ್ಕ ಇಬ್ರು ಒಂದೇ ಮನ್ಯಾಗ ಇರ್ತಿದ್ದೇವಲ್ಲ.
ಈಗೂ ಏನು ಕಾಲ್ ಮಿಂಚಿಲ್ ರಾಣಿ, ನಿಮ್ ಮಾವ ಹೂ ಅಂದ್ರ ನಿನ್ನೂ ಮದ್ವೆ ಆಗ್ಬೋದ.
ಹಾ ಹಾ ಈಕಿನೋ ಬೇಕಿನ ಮದುವೆ ಆಕಿನಿ, ನಿಮ್ಮ ಅಕ್ಕ ಸುಮ್ ಕುಂದಿರ್ತಾಳ ಅಲ್ವಾ? ತಾಸ ನಿಮ್ಮ ಅಕ್ಕ ನಾನು ಬಿಟ್ಟು ಇರುದಿಲ್ಲ ಅಂತಂದ್ರ ಈಕಿನ ಮದ್ವೆ ಆದ್ರ ಗಪ್ಪ ಇರ್ತಾಳ. ಚಲೋ ಮಂತ ನೋಡಿ ಎಲ್ರ ಮಾಡ್ಕೊಳಕ್ ಬರ್ತದ ತಗೋ ಈಕಿನ.
ರಾಣಿ, ಈಗೀಗ ನಿಮ್ ಮಾವ ಅವ್ನ್ ಹೆಂಡತಿ ಮ್ಯಾಗ ಬಾಳ ಜೀವ, ಒಂದಿಷ್ಟು ಬಿಟ್ಟಿರಂಗಿಲ್ಲ.
ಆ ಜೀವ ಇರಬೇಕಲ್ವಾ? ಯಾಕಂದ್ರ 108 ಕನ್ಯಾ ನೋಡಿ ಬಂದ ಮ್ಯಾಗ ಬರೇ ಕನ್ಯಾಗಳು ನೌಕರಿದವ ಹಾಕಿನಿ ಆಸ್ತಿದ್ದವನ ಹಾಕಿನ ಅಂದಾಗ ಬಂಗಾರ ಗುಣದಾಕಿ ರೈತನ ಮದುವೆ ಹಾಕಿನ ಅಂತೇಳಿ ನಾನು ಮನೆಗೆ ನಡ್ಯಾಕ್ ಬಂದ. ಜೀವ ಇರಬೇಕಲ್ಲ, ಯಾಕಂದ್ರ ನಮಗಾದವ್ರಿಗೆ ನಾವ್ ಆಗಬೇಕ.
ಇನ್ನು ಏನ್ ಮಾರಿ ನೋಡತ್ತಿಲ್ಲ, ನಿಮ್ ಮಾವ ಮಾರಿ ಹೊಡ್ದಂಗ್ ಮಾತಾಡತಾನ. ಎದ್ ನಡಿ ಮನಿಗೆ.
ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲ ಕ್ರೀಡಾ ಪ್ರೇಮಿಗಳಿಗಾಗಿ ನಾನು ಕೆಲವು ರೋಚಕ ಸುದ್ದಿಯನ್ನು ಪಡೆದುಕೊಂಡಿದ್ದೇನೆ. ಐಸಿಸಿ ಅಧಿಕೃತವಾಗಿ ಲೈವ್ ಆಗಿದೆ. ನಾನು ಉತ್ತಮ ಹಣ ಗಳಿಸುವ ವೆಬ್ಸೈಟ್ಗಳಲ್ಲಿ ಒಂದನ್ನು ಪರಿಚಯಿಸುತ್ತಿದ್ದೇನೆ, ಮೋಸ್ಟ್ ಬೆಟ್. ಈಗ 5 ಮಿಲಿಯನ್ಗಿಂತಲೂ ಹೆಚ್ಚು ಸಕ್ರಿಯ ಬಳಕೆದಾರರನ್ನು ಹೊಂದಿದೆ ಮತ್ತು ಆಟಗಾರರು ಈಗಾಗಲೇ 5 ಲಕ್ಷಕ್ಕಿಂತ ಹೆಚ್ಚು ರೂಪಾಯಿಗಳನ್ನು ಗೆಲ್ಲುತ್ತಿದ್ದಾರೆ. ದಿನಕ್ಕೆ ನೀವು 6,000ವರೆಗೆ ಅರ್ನ್ ಗಳಿಸಬಹುದು. ಮಾಸಿಕ ನೀವು 27,000ವರೆಗೆ ಗೆಲ್ಲಬಹುದು. ಅರ್ನ್ ನೂರಾರು ಜನರು ಈಗಾಗಲೇ 1 ಲಕ್ಷಕ್ಕೂ ಹೆಚ್ಚು ಅರ್ನ್ ಗೆದ್ದಿದ್ದಾರೆ ಮತ್ತು ಅದನ್ನು ಮುಂದುವರಿಸುತ್ತಿದ್ದಾರೆ ಗೆಲ್ಲಲು. ಆದರೆ ಮೋಸ್ಟ್ ಬೆಟ್ ವೆಬ್ಸೈಟ್ ನಿಮಗೆ ಹಣ ಸಂಪಾದಿಸಲು ಸಹಾಯ ಮಾಡುವುದಿಲ್ಲ. ನೀವು ಇಲ್ಲಿ ಬಹಳಷ್ಟು ಹೊಸ ವಿಷಯಗಳನ್ನು ಕಲಿಯಬಹುದು ಮತ್ತು ಬಹಳಷ್ಟು ಹಣವನ್ನು ಗಳಿಸಬಹುದು. ಹೇಗೆಂದು ತಿಳಿಯಬಹುದು. ನೀವು ಗೆಲ್ಲುವ ಹಣವನ್ನು 20 ನಿಮಿಷಗಳಲ್ಲಿ ಹಿಂಪಡೆಯಬಹುದು. ಅತ್ಯಂತ ಉತ್ತಮವಾದ 24x7 ಗ್ರಾಹಕರನ್ನು ಹೊಂದಿರಿ.
ಬೆಂಬಲ. ನೀವು ಸರಳ ಪ್ರಶ್ನೆಗೆ ಹೌದು ಅಥವಾ ಇಲ್ಲ ಉತ್ತರಿಸುವ ಅಗತ್ಯವಿದೆ ಮತ್ತು ನಿಮ್ಮ ಉತ್ತರ ಸರಿಯಾಗಿದ್ದರೆ ನೀವು ನೈಜ ಹಣವನ್ನು 100% ಗೆಲ್ಲಬಹುದು. ಉದಾಹರಣೆ, ಕ್ರಿಕೆಟ್ನಲ್ಲಿ Q1, ಮುಂದಿನ ಪಂದ್ಯದ ಟಾಸ್ ಅನ್ನು ಯಾರು ಗೆಲ್ಲುತ್ತಾರೆ, ತಂಡ ಎ ಅಥವಾ ಬಿ? ಮತ್ತು ಕ್ವಶನ್ 2, ನಾಳೆ ಭಾರತ vs Pakistan ಪಂದ್ಯವಿದೆ, ಯಾರು ಪಂದ್ಯವನ್ನು ಗೆಲ್ಲುತ್ತಾರೆ? ಆಯ್ಕೆ ಎ ಇಲ್ಲ ಬಿ. ಹಲವು ಸರಳ ಪ್ರಶ್ನೆಗಳಂತೆ ಲಭ್ಯವಿದೆ. ಹೌದು ಅಥವಾ ಇಲ್ಲ ಎಂದು ಉತ್ತರಿಸುವ ಅಗತ್ಯವಿದೆ ಮತ್ತು ನೀವು ಮಾಡಬಹುದು. ನೈಜ ಹಣವನ್ನು 100% ಸುಲಭವಾಗಿ ಗೆಲ್ಲಿರಿ. ಕ್ರಿಕೆಟ್ ಮಾತ್ರವಲ್ಲ, ಎಲ್ಲ ಕ್ರೀಡಾ ಪಂದ್ಯಗಳ ಫಲಿತಾಂಶವನ್ನು ನೀವು ಊಹಿಸಬಹುದು ಮತ್ತು ಸುಲಭವಾಗಿ ಗೆಲ್ಲಬಹುದು. ನಿಜವಾದ ಹಣ ಮೋಸ್ಟ್ ಬೆಟ್ನಲ್ಲಿ ಮೋಸ್ಟ್ ಬೆಟ್, ಎವಿಟೇರ್, ಅಂದರ್ಬಾರ್ ನಂತರ ಬಹಳಷ್ಟು ಆಟಗಳನ್ನು ನೀಡುತ್ತದೆ. Crash X, jet X, poker ಸ್ಲಾಟ್ಗಳು, live casino ಇತ್ಯಾದಿ. ನೀವು ನೈಜ ನಗದು ಬಹುಮಾನಗಳನ್ನು ಆಡಬಹುದು. ಈ ಆಟಗಳು ಮೋಸ್ಟ್ ಬೆಟ್ನಿಂದಾಗಿ ನಿಮಗೆ ಬೇರೆ ಯಾವುದೇ ಬುಕ್ ಮೇಕರ್ ಅಗತ್ಯವಿಲ್ಲ ಎಂದು ನಾನು ಬಲವಾಗಿ ಶಿಫಾರಸು ಮಾಡುತ್ತೇವೆ. ನಿಮಗೆ ಉತ್ತಮ ಗುಣಾಂಕಗಳನ್ನು ನೀಡುತ್ತದೆ. ಮೋಸ್ಟ್ ಬೆಟ್ನೊಂದಿಗೆ ಶ್ರೀಮಂತರಾಗಲು ಈಗ ನಾನು ನಿಮಗೆ ರಹಸ್ಯ ಮಾರ್ಗವನ್ನು ಹೇಳುತ್ತೇನೆ. ನನ್ನ ಸಬ್ಸ್ಕ್ರೈಬ್ಗಳಿಗೆ ಪ್ರೋಮೋ ಕೋಡ್ ಇದೆ. ತ್ವರಿತವಾಗಿ ಸೈನ್ ಅಪ್ ಮಾಡಲು ಈ ಕೆಳಗಿನ ವಿವರಣೆ ಕ್ಲಿಕ್ ಮಾಡಿ, ಈ ಪ್ರೋಮೋ ಕೋಡ್ ಬಳಸಿ. 34,000 ಅರ್ನ್ ಮತ್ತು 250 ಉಚಿತ ಸ್ಪಿನ್ಗಳವರೆಗಿನ ಮೊದಲ ಠೇವಣಿಯಲ್ಲಿ ಸ್ವಾಗತ ಬೋನಸ್ ಪಡೆಯಿರಿ. ನೋಂದಣಿಯಾದ ತಕ್ಷಣ ಮೊತ್ತವನ್ನು ಪರಿಶೀಲಿಸಿ. ಮೋಸ್ಟ್ ಬೆಟ್ ಈ ಎಲ್ಲಾ ರೀತಿಯ ಪಾವತಿ ಠೇವಣಿಯನ್ನು ವಿಧಾನವನ್ನು ಬೆಂಬಲಿಸುತ್ತದೆ. ಸಮಯವನ್ನು ವ್ಯರ್ಥ ಮಾಡಬೇಡಿ. ಸೈನ್ ಅಪ್ ಮಾಡಿ ಮತ್ತು ಗೇಮ್ ಪ್ಲೇ ಮಾಡಿ ಮತ್ತು ರಿಯಲ್ ಮನಿ ಗೆಲ್ಲಿರಿ. ಮೋಸ್ಟ್ ಬೆಟ್ ನಂಬರ್ 1 ಬಳಸಿ. ಕೆಳಗೆ ಕೊಟ್ಟ ಲಿಂಕ್ ಅನ್ನು ಕ್ಲಿಕ್ ಮಾಡಿ.
ಏ ಯಮಣ, ರಾಣಿ ಮನಿ ಬಂದಾಗಿಂದ ಚಂದಾಗ ಮನ್ಯಾಗ ಊಟ ಮಾಡಿಲ್ಲತ್ತ, ನಿಮ್ಮ ಮನಿ ಜೊತೆ ಮಾತಾಡಲತ್ತ. ಯಾಕ, ಏನಾಗೈತಿ ನಿನಗ?
ಏನ್ ಮನ್ಯಾಗ ಊಟ ಮಾಡ್ತೇನ? ಸುಮ್ನೆ ಒಬ್ರಾಗಣ ಒಬ್ರು ಕಿರಿಕಿರಿ ಹಚ್ಚುದು, ವಟ ವಟ ಅನ್ನೋದು.
ನಿಂದೇನು ಆಗೈತಿ ಹೋಗೈತೇನೋ, ಈಗ ಸಂಸಾರ ಚಾಲೂ ಆಗೈತಿ. ಈಗ ಜೀವನದ ಅನುಭವ ಇನ್ ಮುಂದ್ ಗೊತ್ತಾಕೈತಿ. ಈ ಮನಿ ಅಂದ್ಬಳಕ ಎಲ್ಲ ಇರುವ.
ನಿನ್ನ ಗಂಡನ ನಮ್ ತಂಗಿ ಮದುವೆ ಆಗಿಲ್ಲ ಅಂದ್ರ ನಾನು ನಮ್ ತಂಗಿ ಬಾಳ್ ಚಂದ ಇರ್ತಿದ್ವಿ ಮನ್ಯಾಗ ಅಂತ ಹಿಂಗೆಲ್ಲ ಮಾತಾಡಕತ್ತಾರಣ. ಇದನ್ನೆಲ್ಲ ಕೇಳಿಸ್ಕೊಂಡು ವೈನಿ ಪಾಪ್ ಮನ್ಯಾಗ ಉಗುಳ್ ನುಂಗಿ ಬದುಕಾಕತ್ತಾಳ.
ಯಮುನು, ಸಂಸಾರ ಚಂದ ನಡ್ದಾಗ ಹೊರಗಿನ ಗಾಳಿ ಏನಾರ ಮನಿ ಒಳಗ್ ಹೊಕ್ಕೋತಂದ್ರ ಮನಸ್ಸು ಬದಲಾಗುದ, ಮನಸ್ಸಿನಾಗ ಏನಾರ ನೂರೆಂಟು ವಿಚಾರ ಹುಟ್ಟುವ. ರಾಣಿ 4 ದಿನ ಇರುತ್ತಕಲ್ಲ ಮನ್ಯಾಗ ಹಿಂಗ ವೈಮನ್ಸಾಗೋದು, ಮತ್ತಾಕಿ ಊರ್ ಹೋದ್ಮ್ಯಾಗ ನಿನ್ ಹೆಂಡ್ತಿನೂ ತಗ್ಗಿ ಬಗ್ಗಿ ಹೊಂದ್ಕೊಂಡ್ ನಡೀತಾಳ. ಸುಮ್ ಈಗ ಯಾರಿಗಾರ ಏನ್ರ ಅನ್ನಾಕ್ ಹೋದೆ ಅಂದ್ರ ಸುಮ್ನೆ ಜಗಳಕ್ ಮೂಲ, ಮನ್ಯಾಗ ಕಿರಿಕಿರಿ ಹಚ್ಚ, ನೋಡೋರ್ಗಿ ನಗುವಂಗ ನಾವ ಮಾಡಿಡ್ತೀವಿ.
ಅಣ್ಣ, ರಾಣಿ ಮಾತ ಗಿರಿಜನ ಮಾತ ಕೇಳಿ ಎಲ್ಲರ ನೀವು ವೈನಿಗೆ ವಟ ವಟ ಒದ್ರಗೊತ್ತ ಕೊತ್ತಿ ಮತ್ತ ಪಾಪ ವೈನಿ ನಿನ್ ಮ್ಯಾಗ ಜೀವಾನ ಇಟ್ಟಾಳ.
ಯಾರ ಜೊತೆ ಹೆಂಗ್ ಮಾತಾಡ್ಬೇಕು, ಯಾರ ಜೊತೆ ಹೆಂಗ್ ಇರ್ಬೇಕಂತ ನಂಗೆ ಗೊತ್ತಿಲ್ಲ ಏನ. ನಿಮ್ಮ ಮೈನಿ ಅದು ಅಲ್ದ ದುಡವಿದ್ರಿಲ್ಲಾಕ ಚಲೋ ಮನಿತನಂತೆ ನಾನು ಮದುವೆ ಆಗಿಲ್ಲ. ಆಕಿನ ಹೆಂಗ್ ಇಡ್ಬೇಕು, ಆಕಿನ ಜೊತೆ ಹೆಂಗ್ ಇರ್ಬೇಕಂತ ನಂಗೆ ಗೊತ್ತಿಲ್ಲ. ಅದು ಬಿಡ್ಲಿ, ತೊಗರಿ ಹೂವಿ ಬಂದ್ ನಿಂತೈತಿ, ಮಳಿ ಇಲ್ಲ ಬೆಳೆ ಇಲ್ಲ, ಏನ್ರ ಒಂದ್ ವ್ಯವಸ್ಥೆ ಮಾಡು.
ಅಣ್ಣ, ಭೂಮಿ ತಾಯಿ ನಂಬಿ ಬೀಜ ಬಿತ್ತೀವಿ, ಮಳೆ ನಮ್ ಕೈಯಿಂದ, ದನ ಕರುಗಳ ಪುಣ್ಯದಿಂದ ಮಳೆ ಆದ್ರ ಬಾಳ್ ಚಲೋ ಆಕತಿ.
ಒಂದ ಒಂದ್ ಮಳಿ ಆತಂದ್ರ ತೊಗರಿ ಉಳ್ಳಾಗಡ್ಡಿ ಎಲ್ಲಾ ಕಡೆ ಕಕ್ಕಾವ್. ಆದ್ರ ಏನ್ ಮಾಡು, ಮಳಿನೂ ಹಿಂಗ್ ಕಾಡಾಕತ್ತೈತಿ. ಆದ್ರ ಸರ್ಕಾರದವ್ರು ಹಿಂಗ್ ಕಾಡಾಕತ್ತಾರ. ಚಲೋ ಕರೆಂಟ್ರ ಕೊಟ್ಟಿದ್ದಂದ್ರ ಎಲ್ಲಿದರ ನೀರ್ ತಂದ್ ಹಾಸಿ ಬೋರ್ ಚಾಲೋ ಮಾಡಿ ನೀರ್ ಹಾಸಿ ಒಂದ್ ಬೆಳಿರ ಕಡ್ಯಾಕ್ ಮಾಡ್ತಿದ್ವಿ. ಕರೆಂಟು ಹೇಳಕ್ಕಿಲ್ಲ. ತಾಸ ಎರಡ್ ತಾಸ ಕೊಟ್ಟ ತೀರಾ ರೈತರನ್ನ ಕುತ್ತಿಗೆಗೆ ಊರ್ಲ ಹಾಕದಂಗ ಮಾಡಾಕತ್ತಾರ. ಮ್ಯಾಗ ಒಬ್ಬ ದೇವ್ರದನ್, ಅವನ ಏನ್ ಮಾಡ್ತಾನ ಮಾಡ್ತಾನ.
ಇಂಥ ತುಂಬಿದ ಬೆಳೆಯಾಗ ಆ ನೀಚ ಸರ್ಕಾರದವ್ರನ್ನ ಯಾಕೆ ನೆನೆಸ್ತೀವನ? ಮ್ಯಾಗ ಒಬ್ಬ ದೇವ್ರ ಅದಾನ, ಹುಡ್ಸಿದ ದೇವ್ರ ಹುಲ್ಲಂತ್ರು ಮೈಸೂದಿಲ್ಲ.
ಆಯ್ತಳ, ಯಾವ್ದಾರ ಗಳೆ ಗಾಡಿ ಸಿಕ್ತಂದ್ರ ಇದ್ರಾಗ ಮ್ಯಾಗ ಮ್ಯಾಗ ಹರುತ್ ಬಾ, ಭೂಮಿ ತಂಪಿಡಿ. ಹಾ.
ಏನ್ರಿ, ನಿಮ್ ವೈನಿದ ಮನ್ಯಾಗ ಹಿರಿತನ ಬಾಳ ಆಗತ್ತೈತ್ಲ?
ಹಿರಿತನ ಅನ್ನಕೇನ, ಏನ್ರ ದಗದಿದ್ರ ಬಡ ಬಡ ಮಾಡಿ ಮುಗಿಸ್ತಾಳ.
ಅಂದ್ರ ನಾವ್ ದಗ್ದ ಮಾಡಂಗಿಲ್ಲ, ಮನಿಗ್ ಮೂಲಾಗಿವಿ, ಕೂತ್ ತಿನ್ನಾಕ್ ಬಂದಿವಿ ನಾವ.
ಏ, ಮಾತಿಗ್ ಮಾತ ಬೆಳ್ಸಾಕ್ ಹೋಗ್ಬೇಡ. ನಮ್ ಜೀವನಕ್ಕೆ ಏನಾಗೈತಿ ಈಗ? ಚಲೋನ ಹೊಂಟೈತ್ಲ.
ಚಲೋ ಹೊಂಟೈತಿ. ಅದೇ ಏನಾರೇ ನಮ್ ತಂಗಿ ನಿಮ್ ಅಣ್ಣಗ ಹೆಂಡ್ತಾಗ್ ಬಂದಿದ್ಲಂದ್ರ ಹಾಲ್ ಉಕ್ದಂಗ್ ಉಕ್ತಿತ್ ನಮ್ ಮನಿ.
ಒಂದ ಮನಿ ಹೆಣ್ ತೆಗದ್ರ ಚಲೋ ಆಕೈತ ಅಂತ ಹೇಳಿ ಹಿರಿಯರು ನಿಮ್ ಮನಿ ಹೆಣ್ ಕೇಳಾಕ್ ಬಂದ್ರ ನಿಮ್ ತಂಗಿ ಏನಂದ್ಲು? ನಂಗ್ ದುಡಿಯ ಬ್ಯಾಡ, ಇನ್ನ ಸಾಲಿ ಕಲಿತೀನಂದ್ಲ. ನಮ್ ತಪ್ಪೋ ನಿಮ್ ತಪ್ಪ?
ಅಕ್ಕಿ ನಾವತ್ತ ತಿಳಿಲಾರ್ದ ತಂದಾಳ, ಈಗ ಹಳಾಳ್ ಮಾಡ್ಕೊಳತ್ತಾಳ ಅಕಿನ.
ನಿಮ್ ತಂಗಿ ಬುದ್ಧಿ ಹೆಂಗಂದ್ರ ಟ್ರೈನ್ ಹೋದ್ಮ್ಯಾಗ ಟಿಕೆಟ್ ತಗೊಂಡಂಗ ಹೊಳ್ಯಾಗ ಹುಂಚಿ ಅಂತ ತೊಳ್ದಂಗ, ಇನ್ನೇನಂದ್ರು ಹೊಳೆ ಬರುದಿಲ್ಲ. ಬಂಗಾರ ಅಂತ ವೈನಿ ಸಿಕ್ಕಾಳ, ಗಸುಗುಸು ಮಾತಾಡ್ದು ಬಿಡ್ರಿ ಸ್ವಲ್ಪ.
ಹಾ, ಅಣ್ಣ ವೈನಿನ್ ಹೆಂಗ್ ಬಿಟ್ಕೊಡ್ತೀರಿ ನೀವು? ನೀವು ಒಂದ ಆಗೋರ್ಲ. ಕೂಳ್ ಅಂದ್ರ ರಾತ್ರಿ ಹಾಸಿಗೆ ಮಾಡೋದಂದ್ರ ಅಷ್ಟ ಹೆಂಗ್ ನೆನಪಕ್ಕಳ ನಿಮಗ.
ಏನಕ್ಕೆ ರಾಣಿ ನಿಮ್ಮನ್ನ ಮದುವೆ ಆಗ್ತೀನಿ ಅಂತಂತಾಳ, ಆಕೆ ಒಬ್ಬಾಕಿ ತಾಳಿ ಕಟ್ಟಿ ಬಿಡ್ರಿ.
ಹ್ಞೂ, ಆಕಿ ತಾಳಿ ಕಟ್ತೀನಿ, ನಿಮ್ ಮುಂದೆ ತಕ್ಕಿ ಕಳವೆ ಆಕತಿ. ಆಗಂದಾಗ ಮದುವೆ ಆಗ್ಲಿಲ್ಲ, ಅವಾಗ ಕಲಿತೀನಿ ಕಲಿತೀನಿ ಅಂದಾಕಿ ಇವತ್ತ್ಯಾಕ್ ಬಂದಾಳ ಕಲಿಕೆ ಇಲ್ಲಿ ಓಡಿ.
ಮಾವ ಚಂದ ಅದ್ರಿ, ಈಗ ಆಕಿಗೆ ಚಂದ ಕಂಡಿರ್ಬೇಕು, ಅದಕ್ಕ ನಿಮ್ ಮದ್ವೆ ಆಗ್ ಬಂದಾಳ ಈಗ ಆಕಿ.
ಹದ ಇದ್ದಾಗ ಕದ ತೆಗದ್ರ ಅಂದಂಗ ಈಗೆಲ್ಲಾ ನಮ್ ಕಡೆ ಐತಿ, ಎಲ್ಲಾ ಚಂದ ಇದೀವಿ, ಈಗ ಓಡಿ ಬಂದಾಳ. ಅದ ಮನಿ ತಕ ಒಂದ ಮನಿ ಹೆಣ್ಣಾಕವ್ರಿ, ನನಗ ನಮ್ ತಮ್ಮಗ ಕನ್ಯಾ ಕೊಡಂದ್ರ ಏ ನೀವೇನ್ ದುಡಿಯೋರ್ ದುಡಿಯೋರ್ ನಾವ್ಯಾಕ ಕೊಡೋಣ ಅಂದ್ ಚುಚ್ಚು ಮಾತಾಡಿದ್ರು. ನಮಗೆಲ್ಲ ಅರ್ಥ ಆಕೈತೆ, ನಾ ದುಡಿಯೋದಿರ್ಲಾಕ ಬಂಗಾರದಂಗ ಬಾಳೆ ಮಾಡ್ತೀನಿ ಅಂತ ನೀನ್ ಅಂತೆ ಕೈ ಹಿಡಿದು ಬಂದಿಲ್ಲ, ಅಷ್ಟು ಸಾಕು. ನೂರಲ್ಲ ಸಾವಿರ ಹುಡುಗಿಯರ ಕಣ್ ಮುಂದ್ ಆದ್ರು ಹೆಂತ ಹೆಂತಿನ.
ಅವ್ರ ಏನಾರ ಅನ್ನೋಳಕ್ಕ ಅವ್ರ ಬುದ್ಧಿನ ಅಷ್ಟೈತಿ. ನಾಲ್ಕ್ ದಿನ ಇದ್ದೋಗ್ ಬಂದಾಳಕಿ ರಾಣಿ, ಸುಮ್ ಇದ್ ಬಿಡುನ್.
ಸ್ವಲ್ಪ ಜಗಳ ಸಿಕ್ಕ್ರೆ ಸಾಕ, ಮೊದಲು ಯಾವಾಗ ಬ್ಯಾರೆ ಆಗುನು ಯಾವಾಗ ಮನಿ ಒಡೆದು ಒಟ್ಟಾಳೆ ಮಾಡೋಣ ಅಂತೇಳಿ ಕಾಯ್ತಿರ್ತಾರ ಮನಿ ಸ್ವಸ್ಥರ. ಅಂತದ್ರಾಗ ಎಲ್ಲಾ ಹೊಂದ್ಕೊಂಡ ಸಣ್ಣಾಗಿ ಸಣ್ಣಾಗಿ ಹೊಂಟಿಲ್ಲ, ಮೆಚ್ಚಬೇಕ ಮೆಚ್ಚಬೇಕ ನೀನು.
ಹಿಂಗ ಅಂತೀನಂತೇಳಿ ತಪ್ಪು ತಿಳ್ಕೊಬೇಡ್ರಿ. ಈಗೀಗ ಗಿರ್ಜಾ ಯಮ್ನುಗ ಬಾಳ್ ಚುಚ್ಚುಚ್ಚ ಮಾತಾಡಕತ್ತಾಳ.
ಚುಚ್ಚುಚ್ಚು ಮಾತಾಡತ್ತಾಳ?
ಹಾ.
ಯಾಕೆ ಎದುರ್ಸ್ ಬಂದ?
ಅದರಿ, ಅವ್ರ ತಂಗಿನ ನಿಮ್ಗೆ ತಗೊಂಡಿರ್ಲಿಲ್ಲ, ಅದಕ್ಕ ಯಮ್ನಿಗ ಚುಚ್ಚುಚ್ಚ ಮಾತಾಡ್ತಾಳ ಆಕಿ.
ಏನ್ ಮಾಮ, ಯಾವಾಗ ನೋಡಿದ್ರು ಹೊಲ್ದಾಗೆ ಇರ್ತಿ, ನಮ್ಮ ಅಕ್ಕನ್ ಕೂಡ ಇರಂಗೇ ಇರ್ಲಲ್ಲ ನೀನು.
ನಿಮ್ಮ ಅಕ್ಕನ ಮಾರಿ ನೋಡ್ಕೊತ ಕೂತ್ರ ಹೊಲ್ದಾಗ ದಗದ ಯಾರು ಮಾಡೋರು? ನಿಮ್ಮ ಅಕ್ಕ ಬಂದ್ ಮಾಡ್ತಾಳ?
ನಾನು ನಿಮ್ ಮನಿ ಸೊಸೆ ಆಗಿದ್ನಂದ್ರ ಅಕ್ಕ ನಾವು ಕೂಡಿ ಹೊಲ್ದಾಗ ಕೆಲಸ ಮಾಡ್ತಿದ್ದೇವಿಲ್ಲ.
ಹೊಲ್ದಾಗ ಕೆಲಸ ಮಾಡೋದಂದ್ರ ಕರಡಿ ಮುಂದೆ ನಿಂತ ಬಣ್ಣ ಮಾಡ್ಕೊಂಡಂಗಲ್ಲ. ಇದ ಮಾತ್ ನೀ ಹೆಣ್ ಕೆಳಗ ಏನಂದಿ? ನಾ ದುಡಿಯವನವಲ್ಲ, ನೌಕರಿ ಮಾಡೋವನ ಮದ್ವೆ ಆಕಿನಂದಿ.
ಅವಾಗೇನೋ ನಾ ಬಾಯಿ ತಪ್ಪ ಅಂದ ಮಾವ.
ನೀ ಅವತ್ತು ಬಾಯಿ ತಪ್ಪಿ ಅಂದಿದ್ದ ಚಲೋ ಆಗೈತಿ. ಯಾಕಂದ್ರ ನೀ ಅಂದಿದ್ಕ ನಮ್ಮ ಅಣ್ಣಾಗ ಬಂಗಾರ ಅಂತ ಹಿಂದ್ ಸಿಕ್ಕಾಳ.
ಇವ್ರ ಹಂತಲ್ಲಿ ಮಾತಾಡಿ ಏನೋ ಪ್ರಯೋಜನ ಇಲ್ಲ, ನಮ್ಮ ಅಕ್ಕನ್ ತಲೆನೇ ತುಂಬಬೇಕು.
ಯಾಕ ರಾಣಿ, ನಿಮ್ ಮಾವನ್ ಜೊತೆ ಏನೋ ಮಾತಾಡ್ಬೇಕಂದಿ, ಇಲ್ಲೇ ಕೂತಿ?
ಮಾವನ್ ಕೂಡ ಮಾತಾಡಿ ಏನೋ ಪ್ರಯೋಜನ ಇಲ್ಲ. ನಿನ್ನ ಗಂಡ ಮಾವ ಅಕ್ಕ ಒಬ್ರಕೊಬ್ರು ಒಟ್ಟ ಬಿಟ್ಟೆ ಕೊಡಲ್ಲ.
ಆಗಂದಾಗ ನೀನು ಮದ್ವೆ ಆಗ್ಲಿಲ್ಲ, ಈಗಂದ ಏನು ಪ್ರಯೋಜನ ಇಲ್ಲ. ಇನ್ನೊಂದ್ 4 ದಿನ ನಿಂತ ಊರಿಗೆ ಹೋಗ್ಬಿಡು.
4 ದಿನ ನೀ ಊರಿಗೆ ಹೋಲಿ, ನಮ್ಮ ಮಾವನ್ ಮದ್ವೆ ಆಗ್ಬೇಕಂತ ಹೇಳಿ ಕನಸ್ಕಂಡೇನಿ, ಮದ್ವೆ ಆಗೇ ಆಗ್ತೀನಿ.
ನೀ ಹಿಂಗ ಮಾಡ್ಕೋತ ಕೂತಿ ಅಂದ್ರ ಮನ್ಯಾಗ ನನಗ್ ಸಹಿತ ಜಾಗ ಇಲ್ದಾರಂಗ ಆತೈತಿ. ನೀ ಮೊದಲ ಊರಿಗ್ ಹೋಗ.
ಯಾಕ ರಾಣಿ ಮಾರಿ ಸಪ್ ಮಾಡಿಲ್ಲ? ಉಣ್ಣಕ ಏನಾರ ಮಾಡ್ಕೊಡ್ಲೇನಿ?
ಉಣ್ಣಾಕೇನೋ ಬೇಡ, ನಾ ಇಷ್ಟಪಟ್ಟಿದ್ ಒಂದ್ ಬೇಕಾಗೈತಿ, ಕೊಡ್ತೀರಿ?
ಇಷ್ಟಪಟ್ಟಿದ್ದ ಯಾವ್ರ ಚಲೋ ಸೀರೆ ನೋಡೇನಿ? ನನ್ನ ಕಡೆ ಇದ್ದಿದ್ದ ಕೊಡ್ಲೇನ? ಮತ್ತೆ ಅರ್ವಿ ಬರ್ಬೇಂಡ ಇಷ್ಟದ ಕೇಳ, ನಾ ಕೊಡ್ತೀನಿ ನಿನಗೆ.
ಅದೇನೋ ಬೇಡ ನನಗ, ನಿಮ್ ಗಂಡನ ಇಷ್ಟ ಪಡಾಕತ್ತೇನಿ, ಬಿಟ್ ಕೊಡ್ತೀರ?
ಹುಚ್ಚಿ, ಹುಡುಗಾಟ್ ಮಾಡೋದ್ ಮಾಡ್ತಿ, ಯಾವ್ದ್ರ ಹುಡುಗಾಟ್ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲನ? ಇಷ್ಟೆಲ್ಲಾ ಸಾಲಿ ಕಲ್ತಿ ಶಾನೇನ ಓದಿ ಚಲೋ ಹುಡುಗ ಸಿಗ್ತಾನ, ಹಿಂಗೆಲ್ಲ ಮಾತಾಡಬಾರ್ದು.
ಎಷ್ಟು ತಿಳಿದು ಮಾತಾಡ್ತೀರಿ ನೀವು? ಅವತ್ ನಾನ ಹೂ ಅಂದಿದಂದ್ರ ಇವ್ರು ನಿಮ್ಗ್ ಸಿಕ್ತಿದ್ರೇನು?
ಅವತ್ತು ಸೊಕ್ಕು ದಿಮಾಕು ಬಿಟ್ಟು ಮಾತಾಡಿದ್ದೆ ಅಂದ್ರ ಸಿಕ್ರು ಸಿಕ್ತಿದ್ರು, ಆದ್ರ ಇವತ್ತ ಸಿಗೋ ಅಂದ್ರ ಸಿಗಂಗಿಲ್ಲ. ಅವ್ರ ವಿಚಾರ ಇಟ್ಕೊಂಡು ನನ್ ಜೋಡಿ ಏನ್ರ ನೀ ಮಾತಾಡಕ್ ಬಂದಿಂದ್ರ ಅದನ್ ದಾಟಿ ನೀ ಬರಾಕ್ ಹೋಗ್ಬೇಡ.
ಈ ಮನಿಗ್ ಬಂದಾಳ ಅಂದ್ ಬಳಕ ಕುತ್ತಿಗೆ ಚಿಕ್ಕ ಹೊರಗೆ ನುಗ್ಸಿರ್ತೈತ. 4 ದಿನ ಬಂದಾಳ ಇರ್ಲಿ, ಯಾವ ಹೊಕ್ಕಳ ಹೊಕ್ಕಳ. ಸುಮ್ನ ನಮ್ ನಮ್ ಕಿಲಾಪ್ ಸಂಬಂಧ ಬಂದಾಕಿನ ಹೊರಗೆ ಹಾಕಿದ್ರ ಅಲ್ಲಿ ಹೋಗಿ ಏನ್ರ ಹೇಳ್ಕೊತ ಕೂತಾಳತ್ತೀನಿ. ಏನು ಅನ್ನಕ್ ಹೋಗ್ಬೇಡ, ಆಡಕ್ ಹೋಗ್ಬೇಡ. ಅದ ಮಾತಾಡಿದ ವಜ್ಜಾಗೈತಿ ನೀನು.
ಆಕಿ ಏನಾರ ಕೇಳಿದ್ರ ಕೊಡ್ಬೋದಿತ್ತು, ಆಕಿ ಕೇಳಾಕತ್ತಿದ್ದ ನಿನ್ನ.
ನಾ ಏನಂತ ನಿನಗ್ ಗೊತ್ತೈತಿ, ನೀ ಅಂತ ನನಗ್ ಗೊತ್ತೈತಿ. ನಡ್ಬರ್ಕ್ ಇಂಥವ್ರು 100 ಮಂದಿ ಬಂದ್ರು ನಮ್ ನಾವ್ ಬಿಟ್ಕೊಡ್ಬಾರ್ದು. ನಾವ್ ನಾವ್ ಸುದ್ದಿದ್ರ ಅಟ್ ಸಾಕ.
ಯಮ್ನುಗೂ ಯಾರ ಮಾತ್ ಕೇಳ್ಬೇಕಂತೇಳಿ ಗೊತ್ತಾಗವಲ್ದು. ಅವನೊಬ್ಬನ್ನ ಹಿಡ್ಕೊಂಡು ಹೋಗೋಣ.
ಒಡ ಹುಟ್ಟಿದ ತಮ್ಮ ತಮ್ಮನ ಜೀವನ ದಂಡಿಗೆಸ್ತಾ ಅಂತೇಳಿ ಗಿರ್ಜಾನ್ ಜೋಡ್ ಮಾಡೈತಿ. ಈಗ ಯಾರನ್ನೂ ಬಿಟ್ಟು ಕೊಡಕ್ ಬರೋದಿಲ್ಲ, ಎಲ್ಲಾರನ್ನೂ ಜೊಕೊಂಡ್ ಹೋಗಬೇಕು. ಆಕಿ ಗಿರ್ಜಾ ಸ್ವಲ್ಪ ಸಿಟಕ್ ಸಿಟಕ್ ಅದ, ನೀನ ಕರ್ದು ಉಣ್ಸುತ್ ಬಾ.
ಅಣ್ಣ ಅದ ತಂದೆ ತರ ಅದಾನ, ವೈನಿ ಅದಕ್ಕೆ ತಾಯಿ ತರ ಅದಾಳ. ನನಗ ಅಷ್ಟ ಅಲ್ಲ, ನಿನಗೂ ಯಾಕೆ ತಿಳಿವಲ್ದ?
ನನ್ ತಂಗಿ ನಿಮ್ ಅಣ್ಣನ ಮದ್ವೆ ಆಗ್ಬೇಕಂತ ಕೂತಾಳ, ಇದ್ರಾಗ ನನ್ನೇನ್ ತಪ್ಪೈತಿ?
ವಯಸ್ಸಿನಾಗ ನಿನಗೆ ಸಣ್ಣಕಕ್ಕಿ, ದೊಡ್ಡಕ್ಕೆ ಅದಕ್ಕೆ ನೀ ತಿಳಿಸಿ ಬುದ್ಧಿ ಹೇಳಕ್ ಬರುದಿಲ್ಲ. ನಾಳೆ ಆಕಿ ನನ್ನ ಬಿಟ್ಟು ಕೊಡ್ತಾಳ, ಅವಾಗ ಬಿಟ್ಟು ಕೊಡ್ತೇನ?
ಹಂಗ್ಯಾಂಗ್ ಬಿಟ್ ಕೊಡಾಕ್ ಬರ್ತೈತ್ರಿ? ನೀವ್ ನನ್ ತಾಳಿ ಕಟ್ಟಿದ ಗಂಡದಿರಿ.
ಕಟ್ಕೊಂಡು ಗಂಡನ ನೀನು ಬಿಟ್ಟು ಕೊಡಕ್ ಆಗೋಲ್ದ ಅಂತದ್ರಾಗ ನಮ್ಮ ವೈನಿ ನಮ್ಮ ಅಣ್ಣನ ಹೆಂಗ್ ಬಿಟ್ಟು ಕೊಡ್ತಾಳ? ನಿನಗತ್ಲೇ ನಮ್ಮ ವೈನಿನ ಒಂದ್ ಹೆಣ್ಣ.
ಹಂಗಂದ್ರ ನೀವ್ ಆಕಿಗ್ ರಾಣಿಗೆ ಏನ್ ಹೇಳಿ ಕಳ್ಸ್ತೀರಿ ಕಳ್ಸ್ರಿ.
ನಾ ಹೇಳಿ ಕಳ್ಸೋದ್ರಾಗ ಏನೈತಿ? ಮೊದಲ ರಾಣಿನ ಊರಿಗೆ ಕಳ್ಸ. ವೈನಿ ನಿನಗೊಂದು ದಗದ ಹಚ್ಚುದಿಲ್ಲ, ಎಲ್ಲ ಆಕಿನ ಮಾಡ್ತಾಳ. ಅಣ್ಣ ಒಂದು ಮಾತು ನಿನಗೆ ಏನು ಅನ್ನೋದಿಲ್ಲ, ಏನ್ರ ತಿಳ್ಕೊತಿ ಅಂತ ಹೇಳಿ.
ರಾಣಿ ಮಾತ್ ಕೇಳಿ ಏನೇನೋ ಮಾತಾಡ್ದಾಯ್ತ, ಅಕ್ಕಿನಾರ ಹೆಂಗ್ ಬಿಟ್ಕೊಡಾಕ್ ಬರ್ತೈತಿ?
ನಮ್ಕಿಂತ ಸಣ್ಣವ್ರು ಏನ್ರ ತಪ್ಪು ಮಾಡಿದ್ರ ತಿಳಿಸ್ ಬುದ್ಧಿ ಹೇಳೋರು ದೊಡ್ಡೋರು. ದೊಡ್ಡೋರು ಸಣ್ಣವ್ರನ್ನ ಆದಿ ಬಿಡ್ಸಕತ್ರ ಜೀವನದಾಗ ಏನ್ ಅರ್ಥ ಐತವ?
ಗಿರಿಜಾ, ವೈನಿ ಮುಂದದ ಅಂತ ಹಿಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಇಟ್ಟು ದಿನ ಆತ್ ನೀ ನಮ್ಮ ಮನಿಗೆ ನಡ್ಯಾಕ್ ಬಂದ, ನಿನ್ಗೆ ಏನ್ ಕಮ್ಮಿ ಆಗೈತೆ ಅಂತ ಒಡೆದ್ ಹೇಳ್ಬಿಡ.
ಏನು ಕಡಿಮೆ ಮಾಡಿಲ್ರಿ, ನಾನ ಎಡಿದಂಗಾಯ್ತ.
ಸಣ್ಣಕದಳ ತಿದ್ಕೊಂಡಳ, ಏನು ಅನ್ನಕ್ ಹೋಗ್ಬೇಡ.
ತಿದ್ಕೊಂದ್ರ ಚಲೋ ವೈನಿ, ಯಾರ ಸಲುವಾಗಿ ತಿದ್ಕೋತಾಳ? ನಮ್ ಸಂಸಾರ ಸಲುವಾಗಿಲ್ಲ.
ಮಾವ, ನಮ್ ತಂಗಿ ಮಾತ್ ಕೇಳಿ ಮನಿ ಒಡದ ಒಟ್ಟಾಳೆ ಮಾಡ್ಬೇಕನ್ನೋ ಮನಸ್ಸಿತ್ತ. ಆದ್ರ ನಿನ್ ಗುಣ ಅಕ್ಕನ್ ಗುಣ ತಿಳ್ಕೊಳ್ದ ಆಗ್ಲಿಲ್ಲ ನೋಡ.
ಅದವ ನಾ ನಿಂಗೆ ಹೇಳುದು, ಪುಣ್ಯದಿಂದ ಬದುಕಿದ್ರ, ಒಳ್ಳೆತನದಿಂದ ಬದುಕಿದ್ರ ಗುಣಾನ ದ್ವಾರ್ದ. ಹಿರಿಯರ್ ಹೇಳ್ತಾರಲ್ಲ, ಗುಣ ನೋಡಿ ಗುಡಿ ಕಟ್ಟಬೇಕು, ಕೈ ತೊಳ್ಕೊಂಡು ಮುಟ್ಟಬೇಕು ನಂಗ. ಗುಣ ಒಂದು ಚಲೋ ಇತ್ತಂದ್ರ ಯಾರಾದ್ರೂ ನಮ್ ಸಂಘ ಮಾಡ್ತಾರ, ಯಾರಾದ್ರೂ ನಮ್ ಜೊತೆ ಇರ್ತಾರ. ಗುಣಾನ ಹಾದಿ ಬಿಟ್ಟು ಹೋಯ್ತಂದ್ರ ಯಾರಕ್ ಯಾರ ಅಕ್ಕಾರ? ಇನ್ನು ಮುಂದ್ರ ಚಂದ ಹೊಂದ್ಕೋ ಸಾಕಷ್ಟ.
ಮಾವ, ನನ್ ತಂಗಿ ನಿನ್ ಮದ್ವೆ ಆಗಂದ್ರ ಕಾಲ್ ಕಸ ಮಾಡಿದ್ಲ. ಈಗ ಗೊತ್ತಾಗೈತೆ ಆಕಿಗೆ ದುಡಿಯೋರ್ದೇನು ರೈತರ ಬೆಲೆ ಏನಂತ ಹೇಳಿ.
<laughs> ಗಿರಿಜಾ, ನಿನ್ನ ತಂಗಿ ಅಷ್ಟ ಯಾಕ, ಎಷ್ಟೋ ಮಂದಿನ ರೈತರನ್ನ ಆಟಕ್ಕಷ್ಟ ಲೆಕ್ಕಕ್ಕಿಲ್ಲಾರಂಗ್ ಮಾಡ್ಯಾರ. ರೈತ ದೇವ್ರ ಮ್ಯಾಗ ನಂಬಿಕೆ ಇಟ್ಟು ಭೂಮಿ ತಾಯಿ ಬೀಜಾಗ ಅನ್ನಿಸ್ತಾನ. ಹಾ, ಮುಂದೆ ಬೆಳಿ ಬಂದ್ಮ್ಯಾಗ ಹಕ್ಕಿ ಪ್ರಾಣಿ ಪಕ್ಷಿಗಳು ಎಡ್ತಿರ್ತಾವ ಗೊತ್ತಾಗೋದಿಲ್ಲ. ಮುಂದೆ ಬೆಳಿ ಬಂದ್ ರಾಶಿ ಆದ್ಮ್ಯಾಗ ಎಷ್ಟೋ ಮಂದಿಗೆ ದಾನ ಧರ್ಮ ಮಾಡಿ ತನಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೋತಾನ. ಆದ್ರ ರೈತ ಈ ಡಾಕ್ಟರ್ ಹಂಗ, ಈ ಪೊಲೀಸರ ಹಂಗ, ಈ ಮಾಸ್ತರ್ ಹಂಗ, ಈ ಇಂಜಿನಿಯರ್ ಹಂಗ ಎಲ್ಲ ನನಗ ಇರ್ಲಿ ನನಗ ಬರ್ಲಿ ಅಂತ ಯಾವತ್ತೂ ಅನ್ಲಿಲ್ಲ. ತನಗೆ ಎಷ್ಟು ಬೇಕು ಅಟ್ ಇಟ್ಕೊಂಡು ದಾನ ಧರ್ಮ ಮಾಡ್ತಾನವ. ಈ ರೈತನಂಗ ಯಾರೂ ಆಗೋದಿಲ್ವಾ? ಆಗಾಕು ಮುಂದ್ ಹೆಜ್ಜೆ ಯಾರೂ ಇಡುದಿಲ್ಲ. ಯಾಕಂದ್ರ ರೈತಗ ರೈತನ ಸಾಟಿ.
ಪುಣ್ಯ ಮಾಡಿನ್ ಮಾವ, ನಿಮ್ ತಮ್ಮನ್ ಮದ್ವೆ ಆಗಿ ದೊಡ್ಡ ಪುಣ್ಯ ಮಾಡೀನಿ.
ಗಿರಿಜಾ, ಅದ ಪುಣ್ಯ ನಿನ್ನ ತಲೆಯಾಗ ಇಟ್ಕೊಂಡ್ ಬದಕ, ಅದ ಪುಣ್ಯದಿಂದ ಗಂಡನ ಮುಂದ್ ಹಾಕೊಂಡ್ ಬದಕ. ಇಂಥ ಪುಣ್ಯ ಏಳೇಳು ಜನ್ಮಕ್ಕೂ ಸಿಗುದಿಲ್ವಾ? ಯಾಕಂದ್ರ ನಿನ್ನೇನ ನಾವು ಹೊರಗಿನಕ್ಕೆ ತಿಳ್ಕೊಂಡಿಲ್ಲ, ನಮ್ಮ ಮನ್ಯಾಗ ನೀನು ಒಬ್ಬೇಕಂತ ತಿಳ್ಕೊಂಡಿವ್. ನಿನಗೆಲ್ಲರ ದಗದ ಹೆಚ್ಚಿಗೆ ಹಚ್ಚಿದ್ರ ನೀ ಏನಾರ ಹಾಳಾಳ್ ಮಾಡ್ಕೋತಿ ಅಂತೇಳಿ ಇದ್ದು ಬಿದ್ದು ದಗದ ಎಲ್ಲ ನಿಮ್ಮ ಅಕ್ಕನ ಮಾಡ್ತಾಳ. ನಿನಗೇನಾರ ಒಂದ್ ಮಾತಂದ್ರ ಏನಾರ ಮನ್ಸಿಗೆ ಹಚ್ಕೋತಿ ಅಂತೇಳಿ ನಿನಗ ಒಂದು ಮಾತು ಇನ್ನ ತಕ್ಕ ಏನೂ ಅಂದಿಲ್ಲ. ಇಟ್ಟು ತಿಳ್ಕೊಂಡ ನೀನ ಮುಂದ್ ಹಾಕೊಂಡ್ ಹೋದ್ರ ಬಹಳ ಚಲೋ ಆಕೈತಿ ನೋಡುವ.
ಮುಂದ್ ಹಾಕೊಂಡ್ ಹೋಗ್ಬೇಕಂದ್ರ ಮೊದಲ ಆಕಿನ ಹೊರಗ್ ಹಾಕ್ಬೇಕ.
ಯಾರನ್ನ?
ನಮ್ ತಂಗಿನ್ ಮಾವ.
ಗಿರಿಜಾ, ನಿನ್ನ ತಲ್ಯಾಗ ಇಂಥ ಬುದ್ಧಿ ಬಂದೈತಿ ಅಂದ್ರ ನನಗ ಹಾಲು ಕುಡ್ದಟ್ ಖುಷಿ ಆತ್ವ. ಯಾಕಂದ್ರ ನಿನ್ನ ತಂಗಿ ಮಾಡಾಕತ್ತಿ ತಪ್ಪೈತಿ. ನಿನ್ನ ತಂಗಿ ಮನ್ಯಾಗಿದ್ರ ಮನಿ ಒಡದ ಒಟಾಳಾಕೈತಿ ಅಂತೇಳಿ ನಮ್ಗೆಲ್ಲಾ ಗೊತ್ತಿತ್ತ. ಆದ್ರೆ ಏನ್ರ ಒಂದ್ ಮಾತು ನಿನ್ನ ತಂಗಿಗೆ ತಿಳಿಸಿ ಬುದ್ಧಿ ಹೇಳಿದೇವಂದ್ರ ಏನಕ್ಕೇನ್ರ ತಿಳ್ಕೊಂಡು ಜಗಳ ಹಾಕೋದ್ ಗಪ್ಪಾಗಿದ್ದೆ. ಆದ್ರ ನೀನಾಗಿ ಹೊದ್ಕೊಂದೆಲ್ಲ ಅಟ್ಟ ಸಾಕ, ಇನ್ನೇನ್ ಬೇಕ? ಯಾಕಂದ್ರ ನಮ್ದು ರೈತರ ಮನಿತನ, ರಂಪಾಟ ಮಾಡಿ ಬದುಕುದು ಗೊತ್ತಿಲ್ವಾ? ಚಲೋ ಆಗ್ಲಿ.